ಹಲೋ ಎಲ್ಲರಿಗೂ ನಮಸ್ಕಾರ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತು ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡೋಣ ಅಂತ ಅಂದರೆ, ಅಕ್ಕಿ ಮಾಡೋ ರೀತಿನ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಬ್ರಿಗೆ ಅಕ್ಕಿ ಮಾಡೋದು ಬರುತ್ತೆ, ಕೆಲವ್ರಿಗೆ ಬರಲ್ಲ. ಸೊ ಇಲ್ಲಿ ಮಾಡೋಕ್ಕೆ ಬರದೇ ಇರೋ ಅಂಥವ್ರಿಗೆ ತುಂಬ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವು ಈ ಅಕ್ಕಿನ ಯಾವ ರೀತಿ ಮಾಡಬೇಕು ಅಂತಂದರೆ, ಈ ರೀತಿ ಜರಡೆ ಇರುತ್ತೆ. ಜರಡಿ ನಿಮ್ಮ ಅಂಗಡಿಲೆಲ್ಲ ಸಿಗುತ್ತೆ. ಈ ಜರಡಿ ಏನಪ್ಪ ಅಂದರೆ ಸಣ್ಣ ಸಣ್ಣ ತೂತುಗಳಿರ್ತವೆ ನೋಡಿ. ನಾವು ಈ ರೀತಿ ಜರಡೆ ಹಿಡಿಯೋದು, ಜರಡೇಲಿ ನಾವು ಅಕ್ಕಿನ ಹಾಕಿ ಜರಡೆ ಹಿಡಿಯೋದ್ರಿಂದ ಅದರಲ್ಲಿ ಸಣ್ಣ ಸಣ್ಣ ನುಚ್ಚಕ್ಕಿಗಳು ಮತ್ತು ಕಲ್ಲು ಮಣ್ಣುಗಳೆಲ್ಲ ಕೆಳಗಡೆ ಉದುರುತ್ತೆ. ಸೊ ಹಂಗಾಗಿ ಇನ್ನು ಮೇಲೆ ಮಾತ್ರ ನಮಗೆ ಎಂಟೆ ಅಂದರೆ ಭತ್ತದ ಹೆಂಟೆ ಇರುತ್ತಲ್ವ, ಹೆಂಟೆ, ಭತ್ತ, ಕಲ್ಲು, ಆ ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ಸಿಗುತ್ತೆ. ಸೊ ನಾವು ಈ ರೀತಿ ಜರಡೆ ಹಿಡ್ದು ಈ ರೀತಿ ನಾವು ನೀಟಾಗಿ ನೋಡ್ಕೊಳ್ಳೋದ್ರಿಂದ ಅದರಲ್ಲಿರೋ ಕಲ್ಲಿನ ಅಂಶ, ಮಣ್ಣು ಎಲ್ಲನೂ ಕೆಳಗಡೆ ಉದುರುತ್ತೆ. ಇನ್ನು ದೊಡ್ಡ ದೊಡ್ಡದಾಗಿ ಏನಿರುತ್ತೆ ಭತ್ತ ಆ ಥರ ಎಲ್ಲ ನಮಗೆ ಸಿಗುತ್ತೆ. ಸೊ ನಾವು ಈ ರೀತಿ ಜರಡೆ ಇಟ್ಕೊಂಡಾದ ನಂತರ ನಾವು ಇದನ್ನು ಕೇರ್ಕೋಬೇಕು. ಯಾಕಂದರೆ ಸಣ್ಣ ಸಣ್ಣ ನುಸಿ ಮಣ್ಣುಗಳಿರುತ್ತೆ ಮತ್ತು ಅದರಲ್ಲಿ ಧೂಳಿರುತ್ತೆ. ಸೊ ಹಂಗಾಗಿ ಬರೀ ಜರಡೆ ಹಿಡಿಯೋದ್ರಿಂದ ಮಾತ್ರ ಹೋಗಲ್ಲ. ಸೊ ನಾವು ಈ ರೀತಿ ನೀಟಾಗಿ ಕೇರ್ಕೊಳ್ಳೋದ್ರಿಂದ ಅದರಲ್ಲಿರೋ ಕಲ್ಲಂಶ, ಮಣ್ಣು, ಧೂಳು ಎಲ್ಲನೂ ಆಚೆ ಹೋಗುತ್ತೆ. ಮತ್ತು ಇನ್ನೊಂದು, ನಾವು ಡಿಪೋ ಅಕ್ಕಿ ತರೋದ್ರಿಂದ ಅಂದರೆ ಸ್ಟೋರ್ ಅಕ್ಕಿ ತರೋದ್ರಿಂದ ಸ್ಟೋರಲ್ಲಿ ಅಕ್ಕಿ ಕೊಡುವಾಗ ಗೋಣಿ ಚೀಲ ಯೂಸ್ ಮಾಡ್ತಾರಲ್ವ, ಸೊ ಗೋಣಿ ಚೀಲದ ದಾರನೆಲ್ಲ ಬಿದ್ದುಬಿಟ್ಟಿರುತ್ತೆ ಸಣ್ಣ ಸಣ್ಣದಾಗಿ. ನಾನು ಎಷ್ಟೋ ಸತಿ ಕ್ಲೀನ್ ಮಾಡೋದು ಒಂದೊಂದು ಟೈಮ್ ಸಿಕ್ಕಿರುತ್ತೆ. ಸೊ ಹಂಗಾಗಿ ನೀವು ಅಕ್ಕಿ ಮಾಡುವಾಗ ತುಂಬ ಹುಷಾರಾಗಿ ನೀಟಾಗಿ ಮಾಡ್ಕೊಳ್ಳಿ, ಯಾಕೆ ಆ ದಾರ ಎಲ್ಲ ಸಿಗುತ್ತೆ. ಕೆಲವೊಂದು ಟೈಮ್ ನಾವು ಅಕ್ಕಿ ತೊಳೆಯುವಾಗಲೂ ಅದು ನೀರಲ್ಲಿ ಹೋಗೋದಿಲ್ಲ. ಸೊ ಹಂಗಾಗಿ ನಾವು ಈ ರೀತಿ ನೀಟಾಗಿ ಒಂದು 5ರಿಂದ 6 ಸತಿ ನಾವು ಚೆನ್ನಾಗಿ ಕೇರ್ಕೋಬೇಕು. ಈ ರೀತಿ ಕೇರ್ಕೊಂಡಾದ ನಂತರ ಅದೆಲ್ಲ ಗಾಳಿಗೆ ಹಾರೋಗುತ್ತಲ್ವ. ಸೊ ಹಂಗಾಗಿ ಆ ಉದ್ದೇಶಕ್ಕೋಸ್ಕರ ನಾನು ಕೆರಿ ಅಂತ ಹೇಳ್ತಾ ಇದ್ದೀನಿ. ಸೊ ಚೆನ್ನಾಗಿ ನಾನು ಜರಡೆ ಹಿಡ್ದಾದ ನಂತರ ಈ ರೀತಿ ನಾನು ಎಲ್ಲನ ಒಂದು ನೀಟಾಗಿ ಕೇರ್ಕೋತಾ ಇದ್ದೀನಿ. ಯಾಕೆಂದರೆ ನನ್ನ ಮನೇಲಿ ಮಕ್ಕಳಿದ್ದಾವೆ. ಸೊ ನಾವು ಮನೆಯಲ್ಲಿ ನಾವು ಎಷ್ಟು ಹಿತವಹಿಸಿ ಕೆಲಸ ಮಾಡ್ತೀವೋ ಅಷ್ಟು ಮಕ್ಕಳ ಆರೋಗ್ಯ ಮತ್ತು ನಮ್ಮ ಮನೆ ಯಜಮಾನ್ರ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ, ಹದಗೆಡಲ್ಲ. ಸೊ ಹಂಗಾಗಿ ನಮ್ಮ ಮನೆಯವರ ಆರೋಗ್ಯದ ದೃಷ್ಟಿಯಿಂದ ನಾನು ಅಕ್ಕಿ ಮಾಡುವಾಗ ಸ್ವಲ್ಪ ಸಮಯ ತಗೊಂಡು ನಾವು ತಾಳ್ಮೆಯಿಂದ ಮಾಡ್ಕೋಬೇಕು. ಹಾಗಾಗಿ ನಾನು ನೀಟಾಗಿ ಅಕ್ಕಿ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಯಾಕಪ್ಪ ಹೇಳ್ತಿದ್ದೀನಿ ಅಂತ ಅಂದರೆ, ಒಂದೇ ಕಲ್ಲು ಮಣ್ಣು ಇರೋದ್ರಿಂದ ಸ್ಟೋನ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಹಂಗಾಗಿ ನಾವೇನೇ ಕೆಲಸ ಮಾಡಿದ್ರೂ ಒಂದು ನೀಟಾಗಿ ಕ್ಲೀನಾಗಿ ಮಾಡ್ಕೋಬೇಕು. ಸೊ ನೋಡಿ, ನಾನು ಈ ರೀತಿ ಅಕ್ಕಿ ಮಾಡಿಕೊಂಡು ನೀಟ್ ಮಾಡಿಕೊಂಡು ನಾನು ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಇನ್ನು ಉಳಿದಿರೋ ಅಂಥ ಅಕ್ಕಿನ ನಾನು ಏನು ಮಾಡ್ತೀನಿ, ಕೆಳಗಡೆ ಅಂದರೆ ನುಚ್ಚಕ್ಕಿಗೆಲ್ಲ ಧೂಳಲ್ಲಿ ಕೆಳಗಡೆ ಬಿದ್ದಿದೆಯಲ್ವ, ಸೊ ಈ ಅಕ್ಕಿನ ಮತ್ತೆ ನಾನು ಕಡಿಯಲ್ಲಿ ಹಾಕ್ಕೊಂಡು ಇದರೊಳಗಡೆ ಕಡಿ ಅಕ್ಕಿ ಅಂತ ಬರುತ್ತೆ. ಅದೇ ಕಡಿ ಅಕ್ಕಿ ಅಂತಂದರೆ ಇನ್ನು ಇದರಲ್ಲಿ ದಪ್ಪ ದಪ್ಪ ಅಕ್ಕಿಗಳೆಲ್ಲನ ಕೆಳಗಡೆ ಉದುರಿರುತ್ತಲ್ವ, ಸೊ ಹಂಗಾಗಿ ಆ ದಪ್ಪ ದಪ್ಪ ಅಕ್ಕಿಗಳನ್ನ ತಕ್ಕೋತೀನಿ. ಅಂದರೆ ದಪ್ಪ ನುಚ್ಚಕ್ಕಿನ ತಗೊಂಡು ನಾನು ಇಡ್ಲಿ ಆಗಲಿ ದೋಸೆಗಾಗಲಿ ಯೂಸ್ ಮಾಡೋಕ್ಕೆ ನಾನು ಯೂಸ್ ಮಾಡ್ತೀನಿ. ಸೊ ಹಂಗಾಗಿ ಇಷ್ಟೊಂದು ಅಕ್ಕಿ ಹೇಗಪ್ಪ ಬಿಡೋಕ್ಕಾಗುತ್ತೆ, ಮನ್ಸು ಬರೋಲ್ಲ. ನಾವು ಇದು ದುಡ್ಡು ಕೊಟ್ಟು ಈಗ 1 kg Sona Masuri ಅಕ್ಕಿ ಎಷ್ಟು 70ರಿಂದ 80 ರೂಪಾಯಿ ಇರುತ್ತೆ. ಸೊ ಹಂಗಾಗಿ ನಾವು ಈ ಅಕ್ಕಿನೆಲ್ಲ ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ಈ ಒಂದು ದಿನ ಇಡ್ಲಿಗಾಗಲಿ ಬಿಡಿ ಅಲ್ವಾ. ಸೊ ಹಂಗಾಗಿ ನಾನು ನೋಡಿ ಎಷ್ಟೊಂದು ಕಸ ಹೊರಟಿದೆ. ಬರೀ ಕಲ್ಲು ಮಣ್ಣು ಎಂಟೆ ಜಾಸ್ತಿ ಭತ್ತಗಳೇ ಬಿದ್ದಿದೆ. ಇಷ್ಟೊಂದು ಧೂಳಂತೂ ಸ್ಟೋರ್ ಅಕ್ಕಿಯಲ್ಲಿ ಸಖತ್ತಾಗಿ ಧೂಳಿರುತ್ತೆ. ಸೊ ಹಂಗಾಗಿ ನಾನು ಮತ್ತೆ ಅಕ್ಕಿನೆಲ್ಲ ಜರಡಿಗೆ ಹಾಕ್ಕೊಂಡು ಮತ್ತೆ ಜರಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸಣ್ಣ ಸಣ್ಣ ನುಚ್ಚೆಲ್ಲ ಕೆಳಗಡೆ ಇಳಿಯುತ್ತೆ, ಅದ್ರ ಜೊತೆ ಮಣ್ಣು ಮತ್ತು ಧೂಳೆಲ್ಲ ಇಳಿಯುತ್ತೆ. ಇನ್ನು ನಮಗೆ ಬರೀ ದಪ್ಪ ನುಚ್ಚಕ್ಕಿ ಮಾತ್ರ ಸಿಗುತ್ತೆ. ಸೊ ಈ ನುಚ್ಚಕ್ಕಿ ಒಳಗಡೆ ಇನ್ನು ಏನು ಎಂಟೆ ಭತ್ತಗಳು ಏನು ಉಳಿದಿರುತ್ತೆ, ಸೊ ಅದನ್ನೆಲ್ಲ ನಾವು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಈ ರೀತಿ ಕ್ಲೀನ್ ಮಾಡಿಕೊಂಡು ನಾವು ಮತ್ತೆ ಜರಡಿ ಹಿಡಿಬೇಕು. ಸೊ ಎಲ್ಲ ಲಾಸ್ಟಲ್ಲೆಲ್ಲ ಉಳಿದಿರುತ್ತೆ, ಇನ್ನು ನಮಗೆ ಸ್ವಲ್ಪ ಮಾತ್ರ ಮಿಕ್ಕುತ್ತೆ. ಸೊ ನಾವು ಅದನ್ನು ಇನ್ನು ಮತ್ತೆ ಮರದಲ್ಲಿ ಹಾಕ್ಕೋಬೇಕಾಗುತ್ತೆ. ನಾವು ಮತ್ತೆ ಈ ಥರ ಜರಡಿ ಹಿಡ್ದಾದ ನಂತರ ನೋಡಿ, ನಾವು ಎಷ್ಟೇ ಜರಡಿ ಹಿಡಿದ್ರೂ ಈ ರೀತಿ ಮತ್ತೆ ಮತ್ತೆ ಸಿಗ್ತಾನೆ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಹುಷಾರಾಗಿ ನೀಟಾಗಿ ನಿಧಾನಕ್ಕೆ ಮಾಡ್ಕೊಳ್ಳಿ. ಅಕ್ಕಿ ಮಾಡುವಾಗ ಸ್ಪೇಸ್ ತಗೊಂಡು ನೀವು ಅಕ್ಕಿನ ಮಾಡಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬಾ ಸ್ಟೋರ್ ಅಕ್ಕಿ ಆಗಿರೋದ್ರಿಂದ ಕಲ್ಲು ಮಣ್ಣು ಕೆಲವೊಂದು ಟೈಮ್ ಸಮ್ ಟೈಮ್ ರಾಗಿನೂ ಮಿಕ್ಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾಳೆ ಅಂತ ಬೇಜಾರಾಗಬೇಡಿ. ನೋಡಿ ನಾನು ಎಷ್ಟು ಕ್ಲೀನ್ ಮಾಡಿದ್ರು ಮತ್ತು ಆ ಸಣ್ಣ ಸಣ್ಣ ದಾರಗಳು ಎಲ್ಲನೂ ಸಿಗ್ತಾನೆ ಇದೆ. ಸೊ ಆಲ್ರೆಡಿ ಇವಾಗ ನಾನು ಎಲ್ಲ ಕ್ಲಿಯರ್ ಆಗಿದೆ, ನೀಟಾಗಿ ನೋಡಿಕೊಂಡು. ಇನ್ನು ಇಷ್ಟು ಇಷ್ಟು ಸಣ್ಣ ನುಚ್ಚಕ್ಕಿ ಮಣ್ಣು ಎಲ್ಲ ಎಕ್ಸ್ಟ್ರಾ ಉಳಿದಿದೆ. ಸೊ ನಾನು ಈ ನುಚ್ಚಕ್ಕಿನ ನಾನು ನೀಟಾಗಿ ಕೇರ್ಕೋತಾ ಇದ್ದೀನಿ. ಕೇರುವಾಗ ಅದೇ ಹೇಳಿದ್ನಲ್ವ, ಸಣ್ಣ ಸಣ್ಣ ದಾರ ಇರುತ್ತೆ, ನಾವು ಎಷ್ಟೇ ಜರಡಿ ಹಿಡಿದ್ರೂ ಆ ದಾರ ಮಾತ್ರ ಕೆಳಗಡೆ ಉದ್ರಲ್ಲ. ಸೊ ನಾವು ಈ ರೀತಿ ಎಗ್ಲಿಸಿ ಮತ್ತು ಕೇರೋದ್ರಿಂದ ಮಾತ್ರ ಅದು ಗಾಳಿಗೆ ದಾರ ಥ್ರೆಡ್ಡು ಸೈಡಲ್ಲಿ ಹೋಗುತ್ತೆ. ಗೋಣಿ ದಾರ ಆಗಿರೋದ್ರಿಂದ ಅದು ಹಂಗೆ ಇರುತ್ತೆ. ಸೊ ಕಡೀಲಿ ಹೋಗಲ್ಲ. ಸೊ ಹಂಗಾಗಿ ನಾವು ಈ ರೀತಿ ಕೇರಬೇಕು. ಈ ರೀತಿ ಕೇರೋದ್ರಿಂದ ಮಾತ್ರ ಅದು ಚೆನ್ನಾಗಿ ಧೂಳು ಮತ್ತು ಸಣ್ಣ ಸಣ್ಣ ಥ್ರೆಡ್ಡೆಲ್ಲ ಆಚೆ ಹೋಗುತ್ತೆ. ಸೊ ಹಂಗಾಗಿ ನಾನು ಈ ರೀತಿ ನೀಟಾಗಿ ಕೇರ್ಕೊಂಡಿದ್ದೀನಿ. ನೋಡಿ ಇಷ್ಟು ನುಚ್ಚಕ್ಕಿ ಹೊರಟಿದೆ. ಸೊ ಇದು ಒಂದಿನ ಇಡ್ಲಿಗಾಗಲಿ ದೋಸೆಗಾಗಲಿ ಆಗುತ್ತೆ ಅಂತ ಅಂದ್ಬಿಟ್ಟು ನೀಟ್ ಮಾಡ್ಕೊಂಡಿದ್ದೀನಿ. ಇನ್ನು ಈ ಅಕ್ಕಿನೆಲ್ಲ ನಾನೇನು ವೇಸ್ಟ್ ಮಾಡಲ್ಲ. ಊರಲ್ಲಿ ಅಮ್ಮ ಒಂದು ಸತಿ ಹಿಂಗೆ ಕೂಡಿಡ್ತೀನಲ್ವ, ಸೊ ಅದು ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಅದನ್ನು ಅಮ್ಮ ಮಾಡಿ ಹಸುಗಾದರೂ ಕೊಡ್ತಾರೆ, ಇಲ್ಲ ಅಂತ ಅಂದರೆ ಅಲ್ಲಿ ಬೇರೆ ಕೋಳಿ ಎಲ್ಲ ಸಾಕ್ತಾರಲ್ವ, ಸೊ ಅವರಿಗಾದರೂ ಕೊಡ್ತಾರೆ. ಅದನ್ನೇ ನಾವೇನು ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ ಯಾವುದು. ಯಾಕೆಂದರೆ ಪ್ರತಿಯೊಂದು ಅನ್ನದ ಶ್ರಮದ ಹಿಂದೆ ಎಷ್ಟೋ ಜನಗಳ ಪರಿಶ್ರಮ ಬೆವರಾನಿಗಳು ಇರ್ತವೆ. ನಾವು ವ್ಯವಸಾಯ ಮಾಡಿದ್ದೀವಿ. ಸೊ ಹಂಗಾಗಿ ಯಾವತ್ತಿಗೂ ಅನ್ನನ ವೇಸ್ಟ್ ಮಾಡಬೇಡಿ. ಮತ್ತು ಇನ್ನು ನಾವು ಅಕ್ಕಿ ಮಾಡ್ಕೊಂಡಿರೋ ಅಕ್ಕಿನ ತುಂಬ ದಿನ ನಾವು ಸ್ಟೋರ್ ಮಾಡ್ತೀವಲ್ವ, ಸೊ ಅದು ಬೇಗನೆ ಹುಳ ಆಡಬಾರ್ದು. ಹುಳ ಆಡದೇ ಇರೋ ರೀತಿ ನಾವು ನೋಡ್ಕೋಬೇಕು ಅಂತಂದರೆ ನಿಮ್ಗೊಂದು 4-5 ಟಿಪ್ಸ್ ಹೇಳ್ಕೊಡ್ತೀನಿ ಇಲ್ಲಿ. ಮೊದಲನೇ ಟಿಪ್ಸ್ ಏನಪ್ಪ ಅಂತಂದರೆ, ಒಣಮೆಣ್ಸಿಕಾಯಿ ಇರುತ್ತಲ್ವ, ನಾವು ಮಾಡಿರೋ ಅಕ್ಕಿಗೆ ಒಣಮೆಣ್ಸಿಕಾಯಿನ ಹಾಕಿ ಇಡೋದ್ರಿಂದ ಯಾವುದೇ ತರಹದ ಹುಳನೂ ಆಗಲ್ಲ. ಇನ್ನು ನೆಕ್ಸ್ಟು ನೀವು ಬೆಳ್ಳುಳ್ಳಿ ಯೂಸ್ ಮಾಡ್ಬೋದು. ಬೆಳ್ಳುಳ್ಳಿ ಸಿಪ್ಪೆನ ಸುಲಿದ್ಬಿಟ್ಟು ನೀವು ಅದರೊಳಗಡೆ ಹಾಕಿ ಅಕ್ಕಿ ಹಾಕೋಬೋದು. ಅಕ್ಕಿ ತೊಳೆಯುವಾಗ ಸಿಪ್ಪೆ ಎಲ್ಲ ಹೋಗುತ್ತೆ. ನಮ್ಗೆ ಅದು ಇಷ್ಟ ಇಲ್ಲ, ನಾವು ಗೆಡ್ಡೆನೇ ಇಟ್ಕೋತೀವಿ ಅನ್ನೋರಾದರೆ ನೀವು ಬೆಳ್ಳುಳ್ಳಿ ಗೆಡ್ಡೆನೇ ಇಡ್ಬೋದು. ಆ ಸ್ಮೆಲ್ಲಿಗೆ ನಿಜವಾಗ್ಲೂ ಹುಳನೂ ಆಡಲ್ಲ, ಬೇಗ ಅಕ್ಕಿನೂ ಕೆಡಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದಿನ ಒಂದು ಮಿನಿಮಮ್ ಒಂದು ವರ್ಷ 8-9 ತಿಂಗಳಾದರೂ ನೀವು ಇಟ್ಕೋಬೋದಾಗುತ್ತೆ. ಇನ್ನು ನೆಕ್ಸ್ಟು 3 ಟಿಪ್ಸ್ ಬಂದುಬಿಟ್ಟು ಮಾತ್ರೆನ ಇಟ್ಕೋಬೋದು. ಮಾತ್ರೆ ಯಾವುದಪ್ಪ ಅಂತಂದ್ರೆ ಯಾವುದಾದ್ರೂ ಎನಿ ಒನ್ ಆಲ್ ರೌಂಡ್ ಯಾವ ಮಾತ್ರೆ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಈ ರೀತಿ ಮಾತ್ರೆನ ಕಟ್ಟಿ ಇಡೋದ್ರಿಂದ ಸ್ಮೆಲ್ಲಿಗೆ ಹುಳ ಆಡೋದಿಲ್ಲ. ಇನ್ನು ನೀವು ಮನೆಯಲ್ಲಿ ಬೆಳೆದಿರೋ ಅಕ್ಕಿ ಆದರೆ ಅದು ತುಂಬ ತೌಡಿರುತ್ತೆ. ಸೊ ಆ ತೌಡಿಗೆ ಬೇಗ ಹುಳ ಆಗೋ ಸಾಧ್ಯತೆಗಳಿರುತ್ತೆ. ಅಲ್ಲಿ ಮೆಡಿಕಲಾಗೆ ನಿಮಗೆ ಅದಕ್ಕೆ ಅಂತಲೇ ಸಪ್ರೇಟ್ ಮಾತ್ರೆಗಳು ಸಿಗ್ತವೆ. ಸೊ ನೀವು ಅದನ್ನು ಸಹ ಯೂಸ್ ಮಾಡ್ಬೋದು. ಇಲ್ಲಿ ಸ್ಟೋರ್ ಅಕ್ಕಿ ಆಗಿರೋದ್ರಿಂದ ಅಷ್ಟೊಂದೇನು ಹುಳ ಆಡಲ್ಲ. ಸೊ ಹಂಗಾಗಿ ನಾನಿಲ್ಲಿ ನಾರ್ಮಲ್ ಮಾತ್ರೆನೇ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ 5 ಟಿಪ್ಸ್ ಬಂದುಬಿಟ್ಟು ನಾವು ಪಲಾವ್ಗೆ ಹಾಕೋ ಮರಾಠಿ ಮೊಗ್ಗು ಮತ್ತು ಚಕ್ರದ ಹೂವು ಅಂತ ಬರುತ್ತಲ್ವ ಅದು, ಅದ್ರ ಜೊತೆಗೆ ಒಂದು 4 ಪಲಾವ್ ಎಲೆನ ಹಾಕೋಬೋದು. ಇಲ್ಲಿ ಪಲಾವ್ ಎಲೆ ಇರಲಿಲ್ಲ, ಸೊ ನಾನು ನಮ್ಮ ಮನೆ ಚಕ್ರ ಮೊಗ್ಗು ಮತ್ತು ಮರಾಠಿ ಮೊಗ್ಗಿತ್ತು, ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ ನಾನು. ಈ ರೀತಿ ಹಾಕ್ಕೊಂಡು ನಾವು ಅಕ್ಕಿನ ಸ್ಟೋರ್ ಮಾಡೋದ್ರಿಂದ ಎಷ್ಟು ನೀವು ಒಂದು ವರ್ಷಗಟ್ಟಲೆ ನೀವು ಅಕ್ಕಿನ ಇಟ್ಕೊಂಡ್ರು ಯಾವುದೇ ಕಾರಣಕ್ಕೂ ಹುಳನೂ ಆಡಲ್ಲ, ಅದು ಧೂಳು ಡಸ್ಟೂ ಆಗಲ್ಲ. ತುಂಬ ಚೆನ್ನಾಗಿ ಇರುತ್ತೆ, ಅಕ್ಕಿನೂ ಸೇಫ್ಟಿಯಾಗಿರುತ್ತೆ, ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದು ಇವತ್ತಿನ ಅಕ್ಕಿ ಸ್ಟೋರ್ ಮಾಡೋ ವಿಧಾನ ಆಗಿತ್ತು. ಮತ್ತು ಇದ್ರ ಜೊತೆಗೆ ಒಂದು 4 ಬೇವಿನ ಕಡ್ಡಿ ಇದ್ದರೆ ಯೂಸ್ ಮಾಡ್ಬೋದು. ನಮ್ಮ ಇಲ್ಲಿ ಬೇವಿನ ಕಡ್ಡಿ ಸಿಕ್ಕಿಲ್ಲ, ಸೊ ನನಗೆ ಹಾಗಾಗಿ ಬರೀ ಹೇಳ್ತಾ ಇದ್ದೀನಿ. ನೀವು 4 ಮೂರಿಗೆ 4 ಬೇವಿನ ಕಡ್ಡಿನ ಇಡೋದ್ರಿಂದ ಅಕ್ಕಿ ಹುಳ ಆಡಲ್ಲ. ಸೊ ಇದು ನನ್ನ ಇವತ್ತಿನ ಲಾಗ್ ಆಗಿತ್ತು. ದಯವಿಟ್ಟು ಈ ಲಾಗ್ ಯಾರಿಗೆ ಇಷ್ಟ ಆಗುತ್ತೆ ಕಾಮೆಂಟಲ್ಲಿ ನಿಮ್ಗೆ ಏನು ಅನ್ನಿಸ್ತು ಕ್ಲೀನಿಂಗ್ ಬಗ್ಗೆ ತಿಳಿಸಿ. Thank you all, bye.